ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಗೀತಾಂಜಲಿ, ಸಸ್ಯ ಪ್ರೀತಿ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದುಬಿಟ್ಟು ಆರೋಗ್ಯಕರವಾದ ಮೆಂತ್ಯ ಸೊಪ್ಪನ್ನ ಮನೆಯಲ್ಲೇ ಹೇಗೆ ಬೆಳೆಯೋದು, ಅದರಲ್ಲಿ ಏಳು ದಿನದಲ್ಲೇ ಮೆಂತ್ಯ ಸೊಪ್ಪು ಹೇಗೆ ಬೆಳೆಯೋದು ಅನ್ನೋದನ್ನು ನಾನು ನಿಮ್ಮೆಲ್ಲರಿಗೂ ತೋರಿಸ್ಕೊಡೋಕೆ ಬರ್ತಾಯಿದ್ದೀನಿ. ಬನ್ನಿ.
ಈಗ ನಾನು ಒಂದು ಟಬ್ನಲ್ಲಿ ಮಣ್ಣು ತೊಗೊಂಡಿದ್ದೀನಿ. ನಮಗೆ ಕಾಂಪೋಸ್ಟೇ ಅಥವಾ ಕೋಕೋ ಪಿಟ್ಟೆ ಬೇಕಂತ ಏನಿಲ್ಲ, ಒಳ್ಳೆಯ ಇಳುವರಿ ಕೊಡೋ ಮಣ್ಣು ತುಂಬ ಮುಖ್ಯ ಗಿಡಗಳಿಗೆ. ಹಾಗೆ ಮೆಂತ್ಯ ಬೀಜ ಮೊಳಕೆಗೆ ಸಾಫ್ಟ್ ಸಾಯಿಲ್ ತುಂಬಾ ಮುಖ್ಯ. ಈಗ ಮೆಂತ್ಯ ಬೀಜನ ಮಣ್ಣಿನ ಮೇಲೆ ಹೀಗೆ ಹಾಕ್ಕೋಬೇಕು. ತುಂಬ ಆಳಕ್ಕೆ ಹಾಕಬಾರ್ದು, ಸ್ವಲ್ಪ ಮೇಲ್ಮೇಲೆ ಹಾಕಬೇಕು. ಯಾಕೆ ಅಂದರೆ ತುಂಬ ಕೆಳಗಡೆ ಹಾಕಿದ್ರೆ ಮೊಳಕೆ ಬರೋ ಚಾನ್ಸಸ್ ಇರಲ್ಲ. ಸೊ ಸರ್ಫೇಸ್ ಲೆವೆಲಲ್ಲೇ ಇರಬೇಕು ಮೆಂತ್ಯ ಬೀಜಗಳು. ಆಗ ನಮಗೆ ಮೊಳಕೆ ಬರೋದಕ್ಕೆ ತುಂಬ ಈಸಿಯಾಗಿ ಬೇಗನೆ ಮೊಳಕೆ ಬರುತ್ತೆ. ಮತ್ತು ದಟ್ಟವಾಗಿ ಸಹ ಹಾಕ್ಕೋಬಾರ್ದು. ದಟ್ಟವಾಗಿ ಹಾಕ್ಕೊಂಡ್ರೂ ಚೆನ್ನಾಗಿ ಕಾಣುತ್ತೆ. ಯಾಕೆ ಅಂದರೆ ಅದು ಗಿಡಗಳಿಗೆ ಸ್ವಲ್ಪ ಉಸಿರಾಡೋಕ್ಕೆ, ಅಂದರೆ ಆಕ್ಸಿಜನ್ ಕೂಡ ಬೇಕಲ್ವ ಅದಕ್ಕೆ. ಹಾಗಾಗಿ ನಾನು ದಟ್ಟವಾಗಿ ಹಾಕಿಲ್ಲ, ಸ್ವಲ್ಪ ಸಿಂಪಲಾಗಿ ಮೇಲ್ಮೇಲೆ ಹಾಕಿದ್ದೀನಿ. ನಂತರ ಸ್ವಲ್ಪ ನೀರು ಹಾಕಿ ಸಾಕು. ಜಾಸ್ತಿ ನೀರು ಹಾಕಬೇಡಿ ಮೊದಲನೇ ದಿನ, ಯಾಕಂದರೆ ಬೀಜಗಳು ಕೆಟ್ಟೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೀಗೆ ಮಾಡೋದ್ರಿಂದ ಐದರಿಂದ ಏಳು ದಿನದ ಒಳಗಡೆನೆ ನಮಗೆ ಬೀಜಗಳು ಮೊಳಕೆಗಳು ಕಾಣಿಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಹಾಗೆ ಮೆಂತ್ಯ ಸೊಪ್ಪಿಗೆ ಎಷ್ಟು ಸನ್ಲೈಟ್ ಬೇಕು, ಯಾವಾಗ ನೀರು ಹಾಕಬೇಕು ಅನ್ನೋದೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋ ನೋಡೋಕ್ಕೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಮಾವನ ಮಗ ನಾನು ವೀಡಿಯೋ ಮಾಡಿಕೊಡ್ತೀನಿ, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಬಂದುಬಿಟ್ಟು ನನಗೆ ಹೆಲ್ಪ್ ಮಾಡೋದು ಬಿಟ್ಬಿಟ್ಟು ಏನು ಮಾಡ್ತಾಯಿದ್ದಾನೆ ನೀವೇ ನೋಡಿ ಫ್ರೆಂಡ್ಸ್.
ಈ ಕಡೆ ನೋಡಿಲ್ಲಿ, ವಿಡಿಯೋ ಮಾಡೋಕ್ಕೆ ಬಾರೋ ಇಲ್ಲಿ ಅಂತ ಹೆಲ್ಪ್ ಮಾಡು ಅಂದರೆ ಇಲ್ಲಿ ಬಂದು ಅದು ಯಾರೋ ನೀರು ಹಾಯಿಸ್ತಿದ್ರೆ ಅಲ್ಲಿ ನೋಡ್ಕೊಂಡು ನಿಂತವನೆ.